ಸಮುದ್ರದಲ್ಲಿ ಏಳುವ ಅಲೆಗಳ ಮುಂದೆ ಒಂದು ಅದ್ಭುತವಾದ ಗುರುವಿನ ಆಶ್ರಮವಿತ್ತು. ಆ ಆಶ್ರಮವು ಅಲ್ಲಿ ವಾಸಿಸುತ್ತಿದ್ದ ಗುರುಗಳಿಗಿಂತಲೂ ಅದ್ಭುತವಾಗಿತ್ತು. ಒಂದು ದಿನ ಸಾಯಂಕಾಲದ ಧರ್ಮೋಪದೇಶವನ್ನು ಕೇಳಲು ಅದೇ ಗ್ರಾಮದ ಕೆಲವು ಯುವಕರು ಅವರ ಆಶ್ರಮಕ್ಕೆ ಬರುತ್ತಿದ್ದರು. ಗುರು ಮತ್ತು ಅವರು ಹೇಳಿದರು, ಗುರುದೇವ್, ಮಾತು ತುಂಬಾ ವಿಚಿತ್ರವಾಗಿದೆ. ನಾನು ಈ ಬಾರಿ ಈ ತಪ್ಪನ್ನು ಮಾಡುವುದಿಲ್ಲ ಎಂದು ಮತ್ತೆ ಮತ್ತೆ ಹೇಳಿಕೊಳ್ಳಬೇಕು, ಆದರೆ ಪ್ರತಿ ಬಾರಿ ನಾನು ಅದೇ ತಪ್ಪನ್ನು ಪುನರಾವರ್ತಿಸುತ್ತೇನೆ. ನಾನು ಹಿಂದೆ ಮಾಡಿದ ತಪ್ಪುಗಳಿಗೆ ಪಶ್ಚಾತ್ತಾಪ ಪಡಬಾರದು ಎಂದು ನಾನು ಭಾವಿಸುತ್ತೇನೆ. ಆದರೆ ನನ್ನ ತಾಯಿ ಯಾವಾಗಲೂ ನೋವಿನಿಂದ ಭಾರತಕ್ಕೆ ಪರಿಹಾರವಾಗಿದೆ ಎಂದು ನೀವು ಹೇಳುತ್ತೀರಿ, ಆದರೆ ನಾನು ಪ್ರತಿದಿನ ಧ್ಯಾನ ಮಾಡುತ್ತೇನೆ, ಆದರೆ ಇದು ಏಕೆ, ನಾನೇನು ಮಾಡಬೇಕು? ಸನ್ಯಾಸಿಯು ಎಲ್ಲರ ಸಮಸ್ಯೆಗಳನ್ನು ಪರಿಹರಿಸಲು ಪ್ರಾರಂಭಿಸಿದನು ಮತ್ತು ಪ್ರಾರಂಭದ ಧ್ಯಾನವು ಅತ್ಯಂತ ಕಷ್ಟಕರವಾಗಿದೆ, ಏಕೆಂದರೆ ಅವನು ತನ್ನ ತಾಯಿಗೆ ಬಳಸದೆ ಅವನು ಅಲ್ಲಿ ಇಲ್ಲಿ ಅಲೆದಾಡುತ್ತಾನೆ ಮತ್ತು ಹಿಂದಿನದನ್ನು ಓಡಿಹೋಗುತ್ತಾನೆ. ಪುರಾತನ ಕಾಲದಲ್ಲಿ ಒಬ್ಬ ಶಿಷ್ಯನು ತನ್ನ ಗುರುಗಳ ಬಳಿಗೆ ಧ್ಯಾನವನ್ನು ಕಲಿಯಲು ಬಂದಾಗಲೆಲ್ಲ ನೆನಪಿಸಿಕೊಳ್ಳುತ್ತಾನೆ, ಆದರೆ ಏಕಾಗ್ರತೆಯನ್ನು ಹೊಂದಿರುವುದಿಲ್ಲ. ಅವರು ಬ್ರಹ್ಮ ಮುಹೂರ್ತದಲ್ಲಿ ಧ್ಯಾನ ಮಾಡು ಎಂದು ಹೇಳುತ್ತಿದ್ದರು, ಏಕೆಂದರೆ ಬ್ರಹ್ಮ ಮುಹೂರ್ತವು ಸೃಷ್ಟಿಯ ಸಮಯ. ಈ ಸಮಯದಲ್ಲಿ ಇಡೀ ಪ್ರಕೃತಿ ಹೊಸ ದಿನವನ್ನು ಪ್ರಾರಂಭಿಸುತ್ತದೆ, ಪಕ್ಷಿಗಳು ಮರಗಳ ಮೇಲೆ ಚಿಲಿಪಿಲಿ ಮಾಡಲು ಪ್ರಾರಂಭಿಸುತ್ತವೆ ಮತ್ತು ಕೋಳಿ ಕೂಗಲು ಪ್ರಾರಂಭಿಸುತ್ತದೆ. ಕಮಲವು ತನ್ನ ಕೀಲನ್ನು ಎತ್ತುತ್ತದೆ ಮತ್ತು ಇಡೀ ಪುರಾತನ ಗ್ರಂಥಗಳ ಪ್ರಕಾರ ಈ ಸ್ಥಳವು ಮೂವತ್ತು ಮುಹೂರ್ತಗಳಾಗಿ ವಿಂಗಡಿಸಲಾಗಿದೆ. ಇದರಲ್ಲಿ ಪ್ರತಿ ಮುಹೂರ್ತವು ನಲವತ್ತೆಂಟು ನಿಮಿಷಗಳವರೆಗೆ ಇರುತ್ತದೆ. ಸೂರ್ಯೋದಯಕ್ಕೆ ಒಂದು ಗಂಟೆ ಮೂವತ್ತಾರು ನಿಮಿಷಗಳ ಮೊದಲು ವಿವಿಧ ಋತುಗಳಲ್ಲಿ ಸೂರ್ಯೋದಯದ ಸಮಯ ವಿಭಿನ್ನವಾಗಿರುತ್ತದೆ. ಅದೇ ರೀತಿ ಬ್ರಹ್ಮ ಮುಹೂರ್ತದ ಸಮಯವು ವಿವಿಧ ಋತುಗಳಿಗೆ ಅನುಗುಣವಾಗಿ ಬದಲಾಗುತ್ತದೆ. ಎರಡು ಬೇಸಿಗೆಯಲ್ಲಿ ಸೂರ್ಯ ಆರು ಗಂಟೆಗೆ ಉದಯಿಸಿದರೆ, ಸೂರ್ಯ ಉದಯಿಸುತ್ತಿದ್ದರೆ ಬ್ರಹ್ಮ ಮುಹೂರ್ತವು ಒಂದು ಗಂಟೆ ಮೂವತ್ತಾರು ನಿಮಿಷಗಳ ಮೊದಲು ಅಂದರೆ ನಾಲ್ಕು ಇಪ್ಪತ್ನಾಲ್ಕಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಚಳಿಗಾಲದಲ್ಲಿ ಸೂರ್ಯ ಏಳಕ್ಕೆ ಉದಯಿಸಿದರೆ ಬ್ರಹ್ಮ ಮುಹೂರ್ತವು ಐದು ಇಪ್ಪತ್ನಾಲ್ಕಕ್ಕೆ ಪ್ರಾರಂಭವಾಗುತ್ತದೆ. ನಾವು ಆಸಾನ್ ಭಾಷೆಯಲ್ಲಿ ಮಾತನಾಡಿದರೆ ನಾಲ್ಕು ಹವರ್ ಮಿನಿಟ್ರಿಂದ ಆರು ಹವರ್ ಮಿನಿಟ್ರವರೆಗೆ ಸಮಯ ಬ್ರಹ್ಮ ಮುಹೂರ್ತದ ಸಮಯ. ಇದು ದೇವಾಲಯದ ಬಾಗಿಲು ತೆರೆಯುವ ಸಮಯ. ಋಷಿಮಣಿ ನದಿಗಳಲ್ಲಿ ಸ್ನಾನ ಮಾಡಿ ಧ್ಯಾನದಲ್ಲಿ ತೊಡಗಿದೆ. ಈ ಸಮಯದಲ್ಲಿ ಕಮಲದ ಬಾಗಿಲುಗಳು ತೆರೆದುಕೊಳ್ಳುತ್ತವೆ. ಈ ಸಮಯದಲ್ಲಿ ನಮ್ಮ ದೇಹವು ಮೂರು ಶಕ್ತಿಗಳಿಂದ ಕೂಡಿದೆ ಎಂದು ಆಯುರ್ವೇದವು ಹೇಳುತ್ತದೆ. ಅಂದರೆ ಹಣಕಾಸು ಮೂರು ಸ್ನೇಹಿತರಿಂದ ಮಾಡಲ್ಪಟ್ಟಿದೆ ಮತ್ತು ಈ ಮೂರು ಶಕ್ತಿಗಳು ನಮ್ಮನ್ನು ಸಂಪೂರ್ಣವಾಗಿ ಆಳಿದಾಗ ನಮ್ಮ ದೇಹದಲ್ಲಿ ಈ ದೋಷಗಳ ಸಮತೋಲನವು ಹದಗೆಡಲು ಪ್ರಾರಂಭಿಸಿದರೆ ನಾವು ವಿವಿಧ ರೀತಿಯ ಕಾಯಿಲೆಗಳಿಂದ ಬಳಲುತ್ತಿದ್ದೇವೆ. ಪಿತ್ತದ ಅಸಮತೋಲನವು ನಲವತ್ತು ವಿಧಗಳನ್ನು ಉಂಟುಮಾಡುತ್ತದೆ ಮತ್ತು ಕಫದ ಅಸಮತೋಲನವು ಇಪ್ಪತ್ತು ರೀತಿಯ ರೋಗಗಳನ್ನು ಉಂಟುಮಾಡುತ್ತದೆ. ರೋಗಗಳು ಹುಟ್ಟುತ್ತವೆ. ಆದ್ದರಿಂದ ಈ ಮೂರು ದೋಷಗಳಲ್ಲಿ ವಾತವು ಅತ್ಯಂತ ಮುಖ್ಯವಾದುದು ಮತ್ತು ನಮ್ಮ ದೇಹದಲ್ಲಿ ಬೆಳಿಗ್ಗೆ ಎರಡರಿಂದ ಆರು ಹವರ್ ಮಿನಿಟ್ರವರೆಗೆ ಅಂದರೆ ಬ್ರಹ್ಮ ಮುಹೂರ್ತದ ಮೊದಲು ಎಚ್ಚರಗೊಳ್ಳುವ ಜನರಲ್ಲಿ ವಾತವು ಅತ್ಯಂತ ಸಕ್ರಿಯವಾಗಿರುತ್ತದೆ, ಸಮತೋಲನದಲ್ಲಿ ಮತ್ತು ಅವರು ಯಾವುದೇ ರೋಗದಿಂದ ಬಳಲುತ್ತಿಲ್ಲ. ಆದ್ದರಿಂದ ಅವರ ಮುಖವು ಕಮಲದಂತೆ ಹೊಳೆಯುತ್ತದೆ.
ಅಪರಿಮಿತವಾದ ಸೌಂದರ್ಯವು ಯಾವಾಗಲೂ ಆನಂದದಲ್ಲಿ ಉಳಿಯುತ್ತದೆ ಮತ್ತು ಯಾವುದೇ ಬುದ್ಧಿವಂತ ವ್ಯಕ್ತಿಯು ಈ ಸಮಯವನ್ನು ವ್ಯರ್ಥ ಮಾಡುವುದಿಲ್ಲ ಎಂದು ಆಯುರ್ವೇದದ ಸರಣಿಯಲ್ಲಿ ಬರೆಯಲಾಗಿದೆ. ತನ್ನನ್ನು ತಾನು ಅರಿಯಲು ಅತ್ಯಂತ ಸೂಕ್ತವಾದ ಸಮಯ ಬ್ರಹ್ಮ ಮುಹೂರ್ತವಾಗಿದೆ. ಮುಹೂರ್ತದ ಸಮಯವು ಆಶೀರ್ವಾದಕ್ಕಿಂತ ಕಡಿಮೆಯಿಲ್ಲ. ಇದು ಇಡೀ ಪ್ರಕೃತಿ ಹೊಸ ಆರಂಭವನ್ನು ಮಾಡುವ ಸಮಯ. ಅದಕ್ಕಾಗಿಯೇ ಹಿಂದಿನದನ್ನು ಬಿಟ್ಟು ಬಿಡುತ್ತದೆ ಮತ್ತು ದಿನದ ಯಾವುದೇ ಸಮಯದಲ್ಲಿ ಧ್ಯಾನ ಮಾಡುವುದರಿಂದ ನಿಮ್ಮ ಆಲೋಚನೆಗಳಿಗೆ ತೊಂದರೆಯಾಗಬಹುದು ಮತ್ತು ನಿಮಗೆ ಸಾಧ್ಯವಾಗುವುದಿಲ್ಲ. ಆದರೆ ಬ್ರಹ್ಮ ಮುಹೂರ್ತದಲ್ಲಿ ದಿನ ಪ್ರಾರಂಭವಾದಾಗ ನಿಮ್ಮ ತಾಯಿ ಮತ್ತು ಮನಸ್ಸು ಸಂಪೂರ್ಣವಾಗಿ ಖಾಲಿಯಾಗಿರುತ್ತದೆ ಮತ್ತು ತಥಾಗತರನ್ನು ಒಮ್ಮೆ ಧ್ಯಾನಿಸಲು ಸುಲಭವಾಗುತ್ತದೆ. ಅಂದರೆ ಬುದ್ಧನ ಮೆಚ್ಚಿನ ಶಿಷ್ಯ ಆನಂದರು ಅವರಿಗೆ ತಥಾಗತ ಬ್ರಹ್ಮ ಮುಹೂರ್ತದ ಸಮಯ ಎಷ್ಟು ಮುಖ್ಯ ಎಂದು ಕೇಳಿದರು. ಈ ಸಂದರ್ಭದಲ್ಲಿ ತಥಾಗತರು ಮೀನಿಗೆ ನೀರು ಹೇಗೆ ಮುಖ್ಯವೋ ಈ ರೀತಿಯಲ್ಲಿ ಧ್ಯಾನದ ಜೀವನ ನಡೆಸಲು ಆನಂದ ಮತ್ತು ಇದಕ್ಕಾಗಿ ಬ್ರಹ್ಮ ಮುಹೂರ್ತದಲ್ಲಿ ಸರಿಯಾದ ಸಮಯದಲ್ಲಿ ಜಗನ್ ಮತ್ತು ಜೈನ ಧ್ಯಾನವನ್ನು ಪ್ರಾರಂಭಿಸುವುದು ಬಹಳ ಮುಖ್ಯ. ನಿಮ್ಮ ಪ್ರಯಾಣವು ಸಂತೋಷದ ಕಡೆಗೆ ಇಲ್ಲದಿದ್ದರೆ ನೀವು ನಿಮ್ಮ ಜೀವನವನ್ನು ದುಃಖದಲ್ಲಿ ಕಳೆಯುತ್ತೀರಿ. ನೀವು ಬದುಕಬೇಕೆಂದರೆ ಬ್ರಹ್ಮ ಮುಹೂರ್ತಕ್ಕೆ ಪ್ರಾಮುಖ್ಯತೆ ಇಲ್ಲ, ಆದರೆ ನಿಮ್ಮ ಜೀವನದಲ್ಲಿ ಸಂತೋಷ ಬೇಕು, ಸಂತೋಷ ಬೇಕು. ಯಾವಾಗಲೂ ಶಕ್ತಿಯಿಂದ ಕೂಡಿರುವ ಭಾರತ ಎಂದು ಭಾವಿಸಬೇಕಾದರೆ ಬುದ್ಧಿವಂತ ಜನರಂತೆ ನೀವು ಸಹ ಹೊಂದಿರಬೇಕು. ಸರ್ವೋತ್ತಮ ಮಹಿಳೆಗೆ ಪೂರ್ಣ ಗೌರವವನ್ನು ಎಲ್ಲಾ ಯುವಕರು ಸನ್ಯಾಸಿಗಳ ಮಾತುಗಳನ್ನು ಗಮನವಿಟ್ಟು ಕೇಳುತ್ತಿದ್ದರು. ಬ್ರಹ್ಮ ಮುಹೂರ್ತದ ಬಗ್ಗೆ ವೈಜ್ಞಾನಿಕ ದೃಷ್ಟಿಕೋನವನ್ನು ಪ್ರಸ್ತುತಪಡಿಸಿದರು. ಮೆದುಳಿನ ಮೇಲಿನ ಭಾಗದಲ್ಲಿ ಪೀನಲ್ ಗ್ರಂಥಿ ಇದೆ. ಇದು ಮೆಲಟೋನಿನ್ ಎಂಬ ಹಾರ್ಮೋನ್ ಅನ್ನು ಬಿಡುಗಡೆ ಮಾಡುತ್ತದೆ. ಇದು ನಮ್ಮ ದೇಹದಲ್ಲಿ ಸಂತೋಷವನ್ನು ಉಂಟುಮಾಡುತ್ತದೆ. ಆದರೆ ಅದೇ ಹಾರ್ಮೋನ್ ನಾವು ಹೆಚ್ಚು ಸಂತೋಷವಾಗಿರುತ್ತೇವೆ. ನಾವು ಸೂರ್ಯನ ಸಂಪರ್ಕಕ್ಕೆ ಬಂದಾಗ ಮೆಲಟೋನಿನ್ ಎಂಬ ಹಾರ್ಮೋನ್ ಸ್ವಯಂಚಾಲಿತವಾಗಿ ಬೀಳಲು ಪ್ರಾರಂಭಿಸುತ್ತದೆ. ಅದಕ್ಕಾಗಿಯೇ ಡೈರಿಗೆ ಹೋಗುವ ಜನರು ತಮ್ಮೊಳಗಿನ ಒತ್ತಡಕ್ಕೆ ಕಾರಣವೇನು ಎಂದು ಅರ್ಥ ಮಾಡಿಕೊಳ್ಳುವುದಿಲ್ಲ. ಕಿರಿಕಿರಿ ಈ ಎಲ್ಲಾ ಸ್ವಭಾವಗಳು ಅವರ ದೇಹ ಮತ್ತು ತಾಯಿಯ ಮೆದುಳು ಮ್ಯಾರಟೋನಿನ್ ಎಂಬ ಹಾರ್ಮೋನ್ ಪೀನಲ್ ಗ್ರಂಥಿಯಿಂದ ಸರಿಯಾಗಿ ಬಿಡುಗಡೆಯಾಗದ ಕಾರಣ ಕೆಲವು ಜನರ ಸ್ವಭಾವವು ಈ ರೀತಿಯಾಗುತ್ತದೆ. ಇದರ ನಂತರ ಮುಹೂರ್ತವನ್ನು ಸಮುದ್ರ ಎಂದು ಕರೆಯಲಾಗುತ್ತದೆ. ಇದರಲ್ಲಿ ದೇಹ ಮತ್ತು ತಾಯಿಯ ಚಲನೆ ಇರುತ್ತದೆ. ಈ ಸಮಯದಲ್ಲಿ ಸೂರ್ಯನ ಕಿರಣಗಳು ನೇರವಾಗಿ ಪೀನಲ್ ಗ್ರಂಥಿಯ ಮೇಲೆ ಬರುತ್ತವೆ ಮತ್ತು ಸೆರೋಟೋನಿನ್ ಎಂಬ ಹಾರ್ಮೋನ್ ಬಿಡುಗಡೆಯಾಗುತ್ತದೆ. ಅದು ನಮ್ಮ ತಾಯಿ ಮತ್ತು ಮೆದುಳಿನಲ್ಲಿ ಶಕ್ತಿಯನ್ನು ಉತ್ಪಾದಿಸುತ್ತದೆ, ಒಂದು ತಾಜಾತನವನ್ನು ಸೃಷ್ಟಿಸುತ್ತದೆ. ಚರಕ ಸಂಹಿತೆಯಲ್ಲಿ ಪ್ರತಿದಿನ ಬ್ರಹ್ಮ ಮುಹೂರ್ತದಲ್ಲಿ ಎತ್ತುವ ವ್ಯಕ್ತಿಯ ಆಯುಷ್ಯವನ್ನು ಹೆಚ್ಚಿಸುವ ವೇಗವು ಕಡಿಮೆಯಾಗುತ್ತದೆ. ಅದೇನೆಂದರೆ, ಮುಖ ಅಕಾಲಿಕವಾಗಿ ಸುಕ್ಕುಗಟ್ಟಲು ಪ್ರಾರಂಭಿಸಿದರೆ, ಅವರ ಕೂದಲು ಹಣ್ಣಾಗಲು ಪ್ರಾರಂಭಿಸಿದರೆ, ಅಂತಹ ಜನರು ನಿಯಮಿತವಾಗಿ ಬ್ರಹ್ಮ ಮುಹೂರ್ತದಲ್ಲಿ ಜೈನ ಅಭ್ಯಾಸ ಮಾಡಿದರೆ ಸ್ವಲ್ಪ ಸಮಯದೊಳಗೆ ಅವರು ತಮ್ಮ ಮುಖ ಮತ್ತು ಕೂದಲಿನ ಸುಕ್ಕುಗಳು ಸಂಪೂರ್ಣವಾಗಿ ಉತ್ತಮವಾಗುವುದನ್ನು ಕಂಡುಕೊಳ್ಳುತ್ತಾರೆ. ಇದಾದ ನಂತರ ಒಬ್ಬ ಯುವಕ ಸನ್ಯಾಸಿಯನ್ನು ಕೇಳಿದನು, ಗುರುದೇವ, ಕೆಲವರಿಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳಲು ಸಾಧ್ಯವಾಗುತ್ತಿಲ್ಲ, ದಯವಿಟ್ಟು ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳಲು ಹೇಗೆ ಅಭ್ಯಾಸ ಮಾಡಬಹುದು? ಬ್ರಹ್ಮ ಮುಹೂರ್ತವನ್ನು ತಲುಪಲು ನೀವು ಹಿಂದಿನ ರಾತ್ರಿ ಸರಿಯಾದ ಸಮಯಕ್ಕೆ ಮಲಗುವುದು ಅವಶ್ಯಕ. ನೀವು ಸರಿಯಾದ ಸಮಯಕ್ಕೆ ಮಲಗದಿದ್ದರೆ ನೀವು ಪೂರ್ಣ ಶಕ್ತಿಯಿಂದ ವಂಚಿತರಾಗುತ್ತೀರಿ ಎಂದು ಸನ್ಯಾಸಿ ಹೇಳಲಾರಂಭಿಸಿದರು. ಬ್ರಹ್ಮ ಮುಹೂರ್ತದಲ್ಲಿ ನೀವು ಒಟ್ಟಿಗೆ ಏಳಲು ಸಾಧ್ಯವಾಗುವುದಿಲ್ಲ. ಬ್ರಹ್ಮ ಮುಹೂರ್ತದಲ್ಲಿ ಎದ್ದ ನಂತರವೂ ನೀವು ದಣಿದಿರುವಿರಿ. ಎಚ್ಚರಗೊಳ್ಳುವಾಗ ನೀವು ನಿದ್ರಿಸುತ್ತೀರಿ ಮತ್ತು ನೀವು ಸಂಪೂರ್ಣವಾಗಿ ಏಕಾಗ್ರತೆ ಹೊಂದಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಇದು ಅವಶ್ಯಕ. ಬ್ರಹ್ಮ ಮುಹೂರ್ತದ ಸಮಯವನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳಲು ಯೋಗ ನಿದ್ರಾವನ್ನು ಅಭ್ಯಾಸ ಮಾಡಬೇಕು ಎಂದು ಹೇಳಲಾಗುತ್ತದೆ. ನಿದ್ರೆಯು ಆಳವಾಗುತ್ತದೆ ಮತ್ತು ಸ್ವಲ್ಪ ಸಮಯದೊಳಗೆ ಯೋಗ ನಿದ್ರಾವನ್ನು ಅಭ್ಯಾಸ ಮಾಡಲು ನಾವು ಹೊಂದಿದ್ದೇವೆ. ನಮ್ಮ ಚಾನೆಲ್ನಲ್ಲಿ ಧ್ಯಾನಕ್ಕಾಗಿ ಮಾರ್ಗದರ್ಶಿಯನ್ನು ಅಪ್ಲೋಡ್ ಮಾಡಿದ್ದೇವೆ ಮತ್ತು ನಾವು ಅದರ ಲಿಂಕ್ ಅನ್ನು ವಿಡಿಯೋದ ಕೊನೆಯಲ್ಲಿ ಪೋಸ್ಟ್ ಮಾಡುತ್ತೇವೆ. ನೀವು ಬಯಸಿದರೆ ನೀವು ಸೋನಿಯನ್ನು ವೀಕ್ಷಿಸುವ ಮೊದಲು ಮಾರ್ಗದರ್ಶಿ ಧ್ಯಾನವನ್ನು ಅನುಸರಿಸಬಹುದು. ನೀವು ಯೋಗ ನಿದ್ರಾವನ್ನು ಅನುಭವಿಸಲು ಸಾಧ್ಯವಾಗುತ್ತದೆ ಮತ್ತು ನಿಮ್ಮ ನಿದ್ರೆ ಮೊದಲಿಗಿಂತ ಉತ್ತಮವಾಗಿರುತ್ತದೆ ಮತ್ತು ಗಾಢವಾಗುತ್ತದೆ ಎಂದು ಯುವಕನು ಗುರುದೇವ ಪ್ರೇಮ ಮುಹೂರ್ತದಲ್ಲಿ ಯಾವ ರೀತಿಯ ದಿನಚರಿಯನ್ನು ಅನುಸರಿಸಬೇಕು, ಎದ್ದ ನಂತರ ಮೊದಲು ಏನು ಮಾಡಬೇಕು ಎಂದು ಕೇಳಿದನು. ಬೆಳಿಗ್ಗೆ ಮತ್ತು ಬ್ರಹ್ಮ ಮುಹೂರ್ತವನ್ನು ಹೇಗೆ ಅಭ್ಯಾಸ ಮಾಡಬೇಕು ಎಂದು ಸನ್ಯಾಸಿಗಳು ಎಲ್ಲರಿಗೂ ಎಚ್ಚರಿಕೆ ನೀಡಿದರು ಮತ್ತು ಎಲ್ಲಾ ಯೋಗಿಗಳು, ಮಹಾತ್ಮರು ಮತ್ತು ಸನ್ಯಾಸಿಗಳು ಬ್ರಹ್ಮರಾಗಿದ್ದಾರೆ. ಮುಹೂರ್ತದಲ್ಲಿ ಸ್ನಾನ ಮತ್ತು ಆಲೋಚನೆ ಇತ್ಯಾದಿಗಳನ್ನು ಮಾಡಿದ ನಂತರ ಒಬ್ಬರು ನೇರವಾಗಿ ಧ್ಯಾನದಲ್ಲಿ ಕುಳಿತುಕೊಳ್ಳಬೇಕು, ಏಕೆಂದರೆ ಈ ಸಮಯದಲ್ಲಿ ಧ್ಯಾನ ಮಾಡುವುದು ಸುಲಭ, ಆಲೋಚನೆಗಳ ವ್ಯವಧಾನವು ಕಡಿಮೆ, ಏಕೆಂದರೆ ಈ ಸಮಯದಲ್ಲಿ ದಿನವೂ ಪ್ರಾರಂಭವಾಗಿದೆ, ಹೊಸ ಸೃಷ್ಟಿ ನಡೆಯುತ್ತಿದೆ. ಈ ಸಮಯದಲ್ಲಿ ಇಡೀ ಪರಿಸರವು ಶೂನ್ಯತೆಯಿಂದ ಬಂದಾಗ ಈ ಸಮಯದಲ್ಲಿ ಹದಿನೈದು ನಿಮಿಷಗಳ ಧ್ಯಾನವು ಇಡೀ ದಿನದಲ್ಲಿ ಎರಡು ಗಂಟೆಗಳ ಧ್ಯಾನಕ್ಕೆ ಸಮಾನವಾಗಿರುತ್ತದೆ. ಒಬ್ಬ ಯೋಗಿ, ಸನ್ಯಾಸಿ, ಮಹಾತ್ಮ, ಗುರು ಆಳವಾದ ಧ್ಯಾನಕ್ಕೆ ಹೋದ ನಂತರ ಮೊದಲು ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರಗೊಂಡು ಸ್ನಾನ ಮಾಡಿ ಆಲೋಚಿಸಿ ನಂತರ ನೇರವಾಗಿ ಧ್ಯಾನಕ್ಕೆ ಪ್ರವೇಶಿಸುವುದನ್ನು ನೀವು ಕಾಣಬಹುದು. ನೀವು ಯಾವುದೇ ಧ್ಯಾನ ಮಾಡುತ್ತಿದ್ದೀರಿ, ನೀವು ಯಾವ ರೀತಿಯ ಧ್ಯಾನವನ್ನು ಮಾಡುತ್ತಿದ್ದೀರಿ, ಅದರಲ್ಲಿ ನೀವು ಯಾರಿಗಾಗಿ ಪಾಲನಪುರವನ್ನು ಮಾಡುತ್ತಿದ್ದೀರಿ. ನೀವು ಬ್ರಹ್ಮ ಮುಹೂರ್ತದಲ್ಲಿ ಎದ್ದ ತಕ್ಷಣ ಪಾಲನಪುರವನ್ನು ಅಭ್ಯಾಸ ಮಾಡಿ ಮತ್ತು ಸ್ವಲ್ಪ ಸಮಯದ ನಂತರ ನೀವು ಮಾಡುತ್ತೀರಿ. ಬ್ರಹ್ಮ ಮುಹೂರ್ತದಲ್ಲಿ ನೀವು ಅನುಭವಿಸುವಷ್ಟು ಆಳವಾದ ಧ್ಯಾನವನ್ನು ನೀವು ಅನುಭವಿಸಲು ಸಾಧ್ಯವಿಲ್ಲ ಎಂದು ನೀವೇ ಅನುಭವಿಸುವಿರಿ ಅಥವಾ ಪ್ರಾರಂಭಿಸಲು ಬಯಸುವವರಿಗೆ ಬ್ರಹ್ಮರಾಕ್ಷಸರು ಒಂದು ದೊಡ್ಡ ವರವೆಂದು ಸಾಬೀತುಪಡಿಸುತ್ತಾರೆ. ಕೆಲವರು ಬ್ರಹ್ಮ ಮುಹೂರ್ತದಲ್ಲಿ ಜೈನ ಧರ್ಮದ ನಂತರವೂ ಅವರಿಗೆ ಸರಿಯಾದ ಸಮಯವನ್ನು ನೀಡುವುದಿಲ್ಲ ಎಂದು ಎಚ್ಚರಿಸಿದರು. ಕೆಲವರು ಮೊಬೈಲ್ ಬಳಸುವುದಿಲ್ಲ, ಕೆಲವರು ಅದನ್ನು ಬಳಸಲು ಪ್ರಾರಂಭಿಸುತ್ತಾರೆ, ಕೆಲವರು ಯಾರೊಂದಿಗಾದರೂ ಮಾತನಾಡಲು ಪ್ರಾರಂಭಿಸುತ್ತಾರೆ. ಆದರೆ ಈ ಸಮಯದಲ್ಲಿ ನಿಮಗೆ ವಾಕಿಂಗ್ ಹೋಗಬೇಕೆಂದು ಅನಿಸಿದರೆ ಧ್ಯಾನ ಮಾಡಿದ ನಂತರ ನಿಮ್ಮ ಚಪ್ಪಲಿ ಅಥವಾ ಬೂಟುಗಳನ್ನು ತೆಗೆದುಹಾಕಿ.
ಹಸಿರು ಹುಲ್ಲು, ಇದು ನಿಮಗೆ ಸಹಾಯ ಮಾಡುತ್ತದೆ ಮತ್ತು ನಿಮ್ಮ ಕಣ್ಣುಗಳು ತುಂಬಾ ಪ್ರಯೋಜನಕಾರಿ ಪ್ರಯೋಜನಗಳನ್ನು ಪಡೆಯುತ್ತವೆ. ಧ್ಯಾನ ಮತ್ತು ಯೋಗ ಮಾಡಿದ ನಂತರ ಒಬ್ಬ ವ್ಯಕ್ತಿಯು ಬ್ರಹ್ಮ ಮುಹೂರ್ತದಲ್ಲಿ ದೈಹಿಕ ವ್ಯಾಯಾಮಗಳನ್ನು ಮಾಡಬೇಕು. ನಮ್ಮ ದೇಹವು ಬೆವರಿದಾಗ ಶುದ್ಧವಾದ ಆಮ್ಲಜನಕವು ನಮ್ಮ ರಕ್ತವನ್ನು ತಲುಪುತ್ತದೆ. ಅದು ನಮ್ಮ ರಕ್ತ ಪರಿಚಲನೆಯನ್ನು ಸುಧಾರಿಸುತ್ತದೆ ಮತ್ತು ದೈಹಿಕ ವ್ಯಾಯಾಮವನ್ನು ಮಾಡಿದ ನಂತರ ನೀವು ಇಡೀ ದಿನ ಹೀರುವಂತೆ ಮಾಡುತ್ತೀರಿ. ನಿಮಗೆ ಸೋಮಾರಿತನವಾಗುವುದಿಲ್ಲ. ಡಾಕ ಡಾಕ ಎಂದು ಭಾವಿಸಬೇಡಿ. ನೀವು ಯಾರನ್ನು ಭೇಟಿಯಾಗಿದ್ದರೂ ಜೀವಂತವಾಗಿರುತ್ತೀರಿ. ನೀವು ದೆಹಲಿಯ ಜನರನ್ನು ಭೇಟಿಯಾಗುತ್ತೀರಿ. ಜನರು ನಿಮ್ಮ ಹತ್ತಿರ ಕುಳಿತು ನಿಮ್ಮೊಂದಿಗೆ ಮಾತನಾಡುವುದರಿಂದ ಸಂತೋಷಪಡುತ್ತಾರೆ. ಜನರು ಮಂತ್ರದಿಂದ ಮುಕ್ತರಾಗುತ್ತಾರೆ ಮತ್ತು ಇದು ಅತ್ಯಂತ ದೊಡ್ಡ ಯಶಸ್ಸಿನ ಮಂತ್ರವಾಗಿದ್ದು, ಬೆಳಿಗ್ಗೆ ಎದ್ದು ಧ್ಯಾನ ಮತ್ತು ದೈಹಿಕ ಕಸರತ್ತು ಮಾಡುವವರು ಜೀವನದಲ್ಲಿ ಮಹತ್ತರವಾದ ಸಾಧನೆಗಳನ್ನು ಮಾಡಬಹುದು ಎಂದು ಸನ್ಯಾಸಿಗಳು ಎಲ್ಲಾ ಯುವಕರನ್ನು ಅರ್ಥ ಮಾಡಿಕೊಂಡರು ಮತ್ತು ಪರಮ ಮುಹೂರ್ತದ ಸಮಯವು ಅತ್ಯಮೂಲ್ಯವಾಗಿದೆ ಎಂದು ಹೇಳಿದರು. ನಮ್ಮ ಜೀವನದಲ್ಲಿ ಸಮಯವಿದೆ, ಆದ್ದರಿಂದ ಈ ಸಮಯವನ್ನು ಇತರ ಚಟುವಟಿಕೆಗಳಲ್ಲಿ ವ್ಯರ್ಥ ಮಾಡಬೇಡಿ. ನಿಮ್ಮ ಆಧ್ಯಾತ್ಮಿಕ ಮತ್ತು ಮಾನಸಿಕ ಪ್ರಗತಿಗೆ ನೀವು ಈ ಸಮಯವನ್ನು ಚೆನ್ನಾಗಿ ಬಳಸಬಹುದು. ಇದಾದ ನಂತರ ಸನ್ಯಾಸಿಯು ಎಲ್ಲರಿಗೂ ನಮಸ್ಕರಿಸಿ ಅಲ್ಲಿಂದ ಹೊರಟು ಹೋದರು. ಈ ಕತೆ ನಿಮಗೆ ಹೇಗೆ ಇಷ್ಟವಾಯಿತು ಮತ್ತು ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಶನ್. ಅಲ್ಲಿಯವರೆಗೂ ಮುಂದಿನ ಕಥೆಯಲ್ಲಿ ನೋಡೋಣ. ಎಪ್ಪತ್ತೈದು.